ಚಿಟಗುಪ್ಪ ಮುಖ್ಯ ರಸ್ತೆಯ ಸರ್ವೆ ನಂಬರ್ 584ರ 1.5 ಎಕರೆ ಒತ್ತುವರಿ ಆದಂತಹ ಜಾಗವನ್ನ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಕಂದಾಯ ಇಲಾಖೆ ತೆರವುಗೊಳಿಸಿ ವಶಕ್ಕೆ ಪಡೆದುಕೊಂಡಿದೆ. ಇನ್ನು ತಹಶೀಲ್ದಾರ ಮಂಜುನಾಥ್ ಪಾಂಚಾಳ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ಆರಂಭಿಸಿ ಸರಿಸುಮಾರು 2 ಕೋಟಿಗೂ ಅಧಿಕ ಮೌಲ್ಯದ ಅತಿಕ್ರಮಣ ಭೂಮಿಯನ್ನ 2 ಜೆಸಿಬಿ ಬಳಸಿ ಅತಿಕ್ರಮಣ ಜಾಗದಲ್ಲಿ ಇರುವಂತಹ ತಂತಿ ಬೇಲಿ ಮತ್ತು ಧ್ವಜವನ್ನ ಕಿತ್ತೆಸೆದು ಭೂಮಿಯನ್ನ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಸಿಬ್ಬಂದಿಗಳ ವಾಸಕ್ಕೆ ಮೀಸಲು ಆದ ಜಾಗ ಇದಾಗಿತ್ತು. ಮುಖ್ಯ ರಸ್ತೆ ಹೊಂದಿಕೊಂಡಿರುವ ಜಾಗವನ್ನ ನಿಯಮ ಬಾಹಿರವಾಗಿ ಒತ್ತುವರಿ ಮಾಡಿದಂತಹ ಒತ್ತುವರಿದಾರರ ವಿರುದ್ಧ ಚಿಟಗುಪ್ಪ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ.
ಮನಿಗೆಲ್ಲ ಕಟ್ಕೊಂಡ್ರೆ ಸರ್, ಮನಿ ಕಟ್ಕೊಂಡಿದ್ದು ಏನು ಮಾಡಕ್ ಬರಲ್ಲ. ಅವರು ಗೌರ್ಮೆಂಟ್ ಲ್ಯಾಂಡಲ್ಲಿ ಮನಿ ಕಟ್ಟಿದ್ರೆ ಸರ್, 94C ಒಳಗ ಅಪ್ಲಿಕೇಶನ್ ಬಿಡ್ತಾರೆ. ಅವಾಗ ನಾವು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ.
ಏ ಸುನಿಲ, ಅವ ಹೊತ್ತ ನೋಡ್ ಬೈಕ್.